ಇದು ನಮ್ಮ ಪುಟ್ಟ ಮನೆ ನೋಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿರಿ. ಹೊಸದಾಗಿ ಯಾರೆಲ್ಲ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೋಡ್ರಿ, ಇಲ್ಲೇ ಒಂದೆರಡು ಕುರ್ಚಿ ಹಾಕೀವಿ, ಹೊರಗೆ ಒಂದೆರಡು ಕುರ್ಚಿ ಐತಿ, ಮತ್ತು ಅಲ್ಲೇ ಸ್ವಿಚ್ ಬೋರ್ಡ್ ಅದಾವು. ಇಲ್ಲೊಂದು ಬೇಸ್ ಐತಿ ನೋಡ್ರಿ. ಮತ್ತು ಇದು ಏನಪ್ಪ ಅಂದ್ರೆ ಇದು ನೋಡ್ರಿ ಫ್ರೆಂಡ್ಸ್, ನಮ್ಮ ಬೆಡ್ರೂಮ್ ಇದು. ಇದು ಇಷ್ಟು ಕಿಟಕಿ ಐತ್ರಿ, ಆ ಕಡೆ ಬ್ಯಾ ಕಿಟಕಿ ಐತಿ. ಇದು ನೋಡ್ರಿ, ಒಂದು ದೇವ್ರ ಫೋಟೋ ಹಾಕೀವಿ. ಇದು ಲೈಟ್. ಈ ಕಡೆ ಒಂದು ಇದೈತಿ ನೋಡ್ರಿ, ಟೈಮ್ ಪೀಸ್ ಐತಿ, ಕ್ಲಾಕ್ ಐತಿ ನೋಡ್ರಿ, ಕ್ಲಾಕ್. ಇದೊಂದು ಪಲಂಗ್ ಐತಿ. ಮತ್ತು ಈ ಕಡೆ ಬಂದ್ರೆ ಇದು ಒಂದು ಟಿ ವಿ ಐತಿ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಟಿ ವಿ ಇಷ್ಟ ನೋಡ್ರಿ. ಇದೊಂದು ಬಾತ್ರೂಮ್, ಬಾತ್ರೂಮಿನ ಸ್ವಿಚ್ ಇಲ್ಲೇ ಇದು. ಮತ್ತು ಹೆಣದಿದ್ದು ನೋಡ್ರಿ, ನಮ್ಮೂರ ಸೈಡೆಲ್ಲ ಹಾಕ್ತೇವಲ್ಲ ಹಂಗೆ ನಾನು ನಮ್ಮ ಊರ್ಲಿಂತ ತೊಗೊಂಬ ತರಿಸಿದ್ದೆ, ಅವು ತೊಗೊಂಬ ಅಂತಂದು ಹೇಳಿದ್ದೆ. ಹಾಗಾಗಿ ಇಲ್ಲೊಂದು ಆ ಸೈಡ್ ಒಂದು ಐತೆ ನೋಡ್ರಿ, ಈ ಸೈಡ್ ಒಂದು ಹಾಕೈತೆ ನೋಡ್ರಿ. ಜಾಗನ ಇಲ್ಲ, ಏನು ಮಾಡಬೇಕು ಫ್ರೆಂಡ್ಸ್ ನೋಡ್ರಿ, ಜಾಗ ಇಲ್ಲ. ಇದೊಂದು ಸಣ್ಣ ರೂಮ್ ಐತಿ, ನಮಗೆ ಆಗುತ್ತೆ. ಮತ್ತು ಇದು ಕಿಟಕಿ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ಇದು ತೋಟ ಆ ಕಡೆ ಇರೋದು, ಇಲ್ಲಿ ನಾವು ನೋಡ್ಬೋದು ನೋಡ್ರಿ. ಎಷ್ಟು ಮಸ್ತ್ ಕಾಣಕತ್ತೈತಿ ನೋಡ್ರಿ, ಹಸಿರು ಹಸಿರವಾಗಿ. ಇದು ನಮ್ಮ ಸ್ವಂತ ಮನೆ ಅಲ್ಲ ನೋಡ್ರಿ, ನಾವು ಇರೋದು ಬಾಡಿಗೆ ಮನೆಯೊಳಗೆ, ಬಾಡಿಗೆ ಮನೆ ಹೋಮ್ ಟೂರ್ ನೋಡ್ರಿ. ಅದಕ್ಕೆ ಇದು ಕರ್ಟನ್ ಈ ಥರ ಹಾಕಿ ನೋಡ್ರಿ, ನಾನು ಎರಡು ಕರ್ಟನ್ ಹಾಕೀನಿ. ಈಗ ಬರ್ರಿ ನಾವು ಕಿಚನ್ ಕಡೆ ಹೋಗೋಣಂತ. ನೋಡ್ರಿ, ಇದೊಂದು ಕುಂದ್ರಾಕ ಹೊರಗಲ್ಲ ನೋಡ್ರಿ. ಈಗ ನಾವು ಅಲ್ಲಿಂತ್ರ ಅಲ್ಲಿ ಕಾಣಾಕ್ತೈತಲ್ಲ ಫ್ರೆಂಡ್ಸ್, ಅದು ಬೆಡ್ರೂಮ್. ಇದೇನೈತಿ ಕಿಚನ್ ನೋಡ್ರಿ. ನೋಡ್ರಿ ಇಲ್ಲಿ ಕುಂದ್ರಾಕೈತಿ. ಮತ್ತು ಈ ಸೈಡ್ ಹೋದ್ರೆ ಇಲ್ಲಿ ತೋಟ ಎಲ್ಲ ನೋಡ್ಬೋದು. ಮತ್ತು ಅಲ್ಲೊಂದು ಮಸೂತಿ ಐತಿ ನೋಡ್ರಿ, ಮಸೂತಿ ಐತಿ. ನಾವು ಈಗ ಇದು ಹಿಂಗೆ ಸುತ್ತ ಹೋದ್ರೆ ರೌಂಡ್ ಮನಿ ಫುಲ್ ರೌಂಡ್ ಬರ್ತೈತಿ ನೋಡ್ರಿ. ಮತ್ತು ಆ ಕಡೆ ಬರಾಕ್ ಚಾನ್ಸ್ ಇಲ್ಲ, ಮತ್ತು ಹಿಂಗೆ ಬರ್ಬೇಕು ಹೊಳ್ಳಿ. ಇದು ಕಿಚನ್ ಡೋರ್ ನೋಡ್ರಿ ಫ್ರೆಂಡ್ಸ್. ಇದು ನೋಡ್ರಿ ಫ್ರೆಂಡ್ಸ್, ಕಿಚನ್ ಡೋರ್ನ ನಾವು ಈ ಥರ ಇದು ಮಾಡಬೇಕಾಗುತ್ತೆ.
ಮುಂದೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇಲ್ಲೇ ಟೇಬಲ್ ಐತಿ, ಚೇರು, ಹಾಗಾಗಿ ಹತ್ತಿ ಆಗತ್ತೆ. ಇದು ನೋಡ್ರಿ, ಇದು ಕಟ್ಟಿ ನಮ್ಮದು. ಮತ್ತು ಮಿಕ್ಸರ್ ಅಲ್ಲಿಟ್ಟೀನಿ. ಮತ್ತು ಇಲ್ಲೇ ಸ್ವಿಚ್ ಎಲ್ಲ ಕೆಟ್ಟವು ನೋಡ್ರಿ ಫ್ರೆಂಡ್ಸ್. ಅದ ನೋಡ್ರಿ ಇಲ್ಲೇ ಇದು ನಮ್ಮ ಮನೆಯವರು ಹಿಂಗೆ ಮತ್ತು ಹುಡುಗರು ಕೈ ಇಡಬಾರ್ದು ಅಂತ ಹೇಳಿ ಅದಕ್ಕೊಂದು ಪಟ್ಟಿ ಹಾಕ್ಯಾರ ನೋಡ್ರಿ ಅವ್ರು. ಎಲ್ಲ ಇದು ಆಗ್ಬಿಟ್ಟವ್ರಿ, ಒಂದು ಸರಿ ಮಾಡಿಲ್ಲ ಈ ಮನೆಯವರು. ಮನೆ ಮಾಡೋ ಮುಂದೆ ಒಂದು ಸ್ವಿಚ್ಚನ್ನೇ ಸರಿನೇ ಇಲ್ಲ, ಎಲ್ಲ ಕೆಟ್ಟು ಹೋಗ್ಬಿಟ್ಟವು. ಹಾಗಾಗಿ ಇದೊಂದು ವೈರ್ ಇದು ಮಾಡಿ ಇಲ್ಲಿ ಹಿಂಗೆ ಕೊಟ್ಟಾರ. ನಮ್ಮ ಸ್ವಂತ ಮನೆಯೂ ಅಲ್ಲಲ್ಲ, ಹಾಗಾಗಿ ಇಷ್ಟೇ ಇರಲಿ ಅಂಥೇಳಿ ಈ ಸದ್ಯ ಮಟ್ಟಿಗೆ ಹಿಂಗೆ ಕೊಟ್ಟಾರ ನೋಡ್ರಿ. ಇದು ನೋಡ್ರಿ, ಇಲ್ಲಿಲಿಂತ್ರ ನಾವು ಹಿಂಗೆ ಬಂದು ಇಲ್ಲಿಂತ್ರ ಹಿಂಗೆ ಮಿಕ್ಸಿ ಮತ್ತು ಫ್ರಿಜ್ಜ್ ತಗೋಬೇಕು ನೋಡ್ರಿ. ಇದು ಕರೆಂಟ್ ಆ ಥರ ಕೊಟ್ಟಿವಿ ಕಲೆಕ್ಷನ್. ಮತ್ತು ಇಲ್ಲೊಂದು ಐತ್ರಿ ಫ್ರೆಂಡ್ಸ್, ಇಲ್ಲೊಂದು ಐತಿ ಸ್ವಿಚ್. ಇದ್ರಾಗೂ ಕರೆಂಟ್ ಬರಂಗಿಲ್ಲ ರೀ. ಇದ್ರಾಗ ಲೈಟ್ ಒಂದು ಬಿಟ್ಟು ಯಾವುದೂ ಬರಂಗಿಲ್ಲ. ಏನು ಮಾಡ್ಬೇಕ್ರಿ, ಈ ಥರ ಐತಿ ನೋಡ್ರಿ. ಮತ್ತು ಇದಿಷ್ಟು ಇಲ್ಲೊಂದು ಕ್ಯಾಲೆಂಡ್ರ್ ಮತ್ತು ಇಲ್ಲೊಂದು ಲಾಕ್ ಕ್ಲಾಕ್ ಐತಿ, ಅದು ನಿಂತೈತಿ ನೋಡ್ರಿ ಫ್ರೆಂಡ್ಸ್. ಅದು ಸರಿ ಮಾಡ್ಬೇಕು. ಎಷ್ಟು ಬೇರೆ ಸರಿ ಮಾಡ್ತೀವಿ ಅಂದರೂ ಅದು ಸರಿನೇ ಆಗಲ್ಲ ನೋಡ್ರಿ. ನೋಡ್ರಿ, ಇದು ಗ್ಯಾಸ್ ಕಟ್ಟಿ ನೋಡ್ರಿ ನಮ್ಮದು ಐತಿ. ಕಿಟಕಿನ ಒಳಗೂ ನಾವು ನೋಡ್ಬೋದು ನೋಡ್ರಿ. ತೆಂಗಿನಕಾಯಿ ಮರ ಎಲ್ಲ ಅದಾವ ನೋಡ್ರಿ. ನಿಂತ್ರ ಬಂದ್ರೆ ಇದು ಹೊರಗೆ ಈ ಥರ ಸಿಟೌಟ್ ಗಟ್ಟೆ. ಇದು ಕಿಚನ್, ಅದು ಕಿಚನ್ ರಿಫ್ರೆನ್ಸ್. ಇದು ಇಲ್ಲಿ ಹಿಂಗೆ ಹೊರಗೆ ಕುಂದ್ರಬೋದು ಅಂತ ಹೇಳಿ ಹುಡುಗರಿಗೆ ಮಾಡ್ಯಾರ ನೋಡ್ರಿ. ಇದು ಒಂದು ಸ್ವಲ್ಪ ಇಷ್ಟಲೇ ಕಟ್ಟಿ ಮಾಡ್ಯಾರ. ಮತ್ತು ಹಿಂಗೆ ಇದೆಲ್ಲ ತೋಟ ನೋಡ್ರಿ ಫ್ರೆಂಡ್ಸ್. ಈ ಸೈಡೆಲ್ಲ ನಾವು ಈ ಥರ ಹೋಗಿ ಹೋಗ್ಬೋದು. ಇಲ್ಲಿಂತ್ರ ಮತ್ತೆ ಹಿಂಗೆ ವಾಪಸ್ ಹೋಗಿ ನೋಡ್ರಿ, ಇಲ್ಲಿಂತ್ರ ಹಿಂಗೆ ವಾಪಸ್ ಹೋಗಿ ನಾವು ಹೊರಗಡೆ ಮತ್ತೆ ಬರ್ತೀವಿ ನೋಡ್ರಿ. ಇಲ್ಲಿ ಮೇನ್ ಡೋರಿಗೆ ಹಿಂಗೆ ವಾಪಸ್ ಬರ್ಬೋದು ನೋಡ್ರಿ ಫ್ರೆಂಡ್ಸ್. ನಾ ಈಗ ಬಂದಿರೋದು ಇಲ್ಲೇ, ಇಲ್ಲೇ ನೋಡ್ರಿ ಬಂದಿದ್ದು ಈಗ ನಾನು. ಆ ಕಳ್ಳಿಂತ್ರ ಹಿಂಗಾಗಿ ಹಿಂಗೆ ಬಂದೆ, ಹಿಂಗೆ ಹೋಗ್ಬೋದು ಮತ್ತು ಹಿಂಗೆ ಬರ್ಬೇಕ್ರಿ ಹೊಳ್ಳಿ. ಇಷ್ಟೇ ನೋಡ್ರಿ ಫ್ರೆಂಡ್ಸ್ ನಮ್ಮ ಈ ಪುಟ್ಟ ಮನೆ. ಇದು ನಮ್ದು ಕಿಚನ್ ಆಯ್ತಲ್ಲ, ಇಷ್ಟ ನೋಡ್ರಿ. ಇದು ಕಿಚನು, ಅದು ಬೆಡ್ರೂಮು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಹೊಸದಾಗಿರೆಲ್ಲ ನೋಡಕ್ಕೆ ಕುಂತೀರಿ ಪ್ಲೀಸ್ ಸಪೋರ್ಟ್ ಮಾಡಿರಿ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡಕ್ಕೆ ಕುಂತೀರಿ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಪ್ಲೀಸ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ ನಮ್ಗೆ ಹೆಂಗೆ ಅನ್ನಿಸ್ತು ನಮ್ಮ ಮನೆ ಅಂತ ಹೇಳಿ. ಬಾಡಿಗೆ ಮನೆ ಮಾತ್ರ ಇದು, ಸ್ವಂತ ಮನೆ ಅಲ್ಲ.
Mm-hmm.